ಸೂಪರ್ ಆಗಿದೆ ಸರ್. ಏನ್ ಸರ್, ಆ ಓಮ್ ಪಿಕ್ಚರ್ ಅಲ್ಲಿ ಏನ್ ಕ್ರೇಜ್ ಸೃಷ್ಟಿ ಮಾಡಿದ್ರು, ಇವತ್ತು ಕೂಡ ಅದೇ ಸೃಷ್ಟಿ ಮಾಡಿದ್ದಾರೆ. ಓಮ್ ಪಿಕ್ಚರ್ ಅಲ್ಲಿ ನಿಜವಾಗ್ಲೂ ನೋಡ್ಬೇಕಂದ್ರೆ ಅವತ್ತಿನ ಯಂಗ್ಸ್ಟರ್ಸ್ಗಳು ಹೆಂಗೆ ಅವ್ರ ಹಿಂದೆ ಬಿದ್ರು, ಅದೇ ರೀತಿ ಇವತ್ತು ಕೂಡ ಇದ್ದಾರೆ. ಹೆಂಗ್ ಅನ್ನೋದಕ್ಕೆ ಅವ್ರು ಇವತ್ತೊಂದು ದಿವಸ ಯಂಗ್ ಸ್ಟಾರ್ shivarajkumar ಅಣ್ಣಂಗೆ ಜೈ.
ಎಲ್ಲ ಇಷ್ಟ ಆಯ್ತು. ಶಿವಣ್ಣ mass extraordinary.
ಅಣ್ಣ, ಅದೇ ಅವಾಗಲೇ ಹೇಳಿದ್ನಲ್ಲ, ಭೈರತಿ ರಣಗಲ್ಲಲ್ಲ ಇದು, ಭೈರತಿ ಮೈಲಿಗಲ್ಲು ಸಿನಿಮಾ ಇದು. ತುಂಬಾ ಸಖತ್ತಾಗಿದೆ. ಇಂಟರ್ವಲ್ ಬ್ಲಾಕ್ ಅಂತೂ ಎಕ್ಸ್ಟ್ರಾಡಿನರಿ ಆಗಿದೆ. ಕ್ಲೈಮ್ಯಾಕ್ಸ್ ಅಂತೂ ಒಂದೊಂದು ಒಂದೊಂದು ನೆಕ್ಸ್ಟ್ ಮೂಮೆಂಟ್ ಏನಾಗುತ್ತೆ, ನೆಕ್ಸ್ಟ್ ಸೀನ್ ಏನಾಗುತ್ತೆ ಅಂತ ಫುಲ್ ಎಕ್ಸೈಟ್ ಅಲ್ಲಿ ಇದು. ಶಿವಣ್ಣ ಮಾತ್ರ ಸೂಪರ್. ಜೈ ಶಿವಣ್ಣ.
ಸರ್, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಶಿವಣ್ಣಂದು ಇನ್ನೊಂದು ಮೈಲಿಗಲ್ಲು, ತುಂಬ ಚೆನ್ನಾಗಿದೆ. ಸ್ಕ್ರೀನ್ ಪ್ಲೇಯಿಂದಾಗಿರ್ಬೋದು, ಅಲ್ಲಿಂದ ಎಡಿಟಿಂಗಿಂದಾಗಿರ್ಬೋದು, ಫೈಟ್ಸ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಸ್ಟೋರಿ ಆಗಿರ್ಬೋದು, ತುಂಬ ಚೆನ್ನಾಗಿದೆ.
Bhairathi Ranagal ಆರ್ಭಟ ತುಂಬಾ ಅದ್ಭುತವಾಗಿತ್ತು, ಭಯ ಇತ್ತಿತ್ತು. ಅದ್ ಆ ಒಂದು ಅದ್ಭುತ ಪಿಕ್ಚರ್ನ ಈ ಪ್ರೀಕ್ವೆಲ್ನ ಹೆಂಗಪ್ಪ ಕಟ್ಕೊಡ್ತೀರಿ ಅಂದ್ರೆ, ಬಟ್ ಈ ಪ್ರೀಕ್ವೆಲ್ ಹೆಂಗ್ ಕಟ್ಕೊಡಿದ್ರೆ ಅಂದ್ರೆ ಸಖತ್ತಾಗಿದೆ ಸರ್. ಒಂದ್ ಸ್ವಲ್ಪನೂ ಬೇಸರ ಆಗಲ್ಲ, ತುಂಬಾ ಚೆನ್ನಾಗಿದೆ ಸರ್ ಮೂವಿ.